ಓಂ ಗುರುಭ್ಯೋ ನಮಃ. ಹರಿ ಓಂ. ಸಮಸ್ತ ವೀಕ್ಷಕರಿಗೂ ಹೊಸ ವರ್ಷದ ಶುಭಾಶಯಗಳು. Happy new year. Vastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ವಾರ ಭವಿಷ್ಯ ಈಗ ನಮಗೆ ಡಿಸೆಂಬರ್ ಇಪ್ಪತ್ತೊಂಬತ್ತರಿಂದ ಜನವರಿ ಮೂರನೇ ತನಕ ಈ ವಾರದಲ್ಲಿ ವಾರ ಭವಿಷ್ಯ ಯಾವ್ಯಾವ ರಾಶಿಗಳಿಗೆ ಏನೇನು ಫಲ ಇದೆ ಅಂತ ತಿಳ್ಕೊಳ್ಳೋಣ. ಈಗ ಮೊದಲನೇದಾಗಿ ಯಾವ ಪರಿಸರ ಅಂದರೆ ಯಾವ ರಾಶಿಗಳಲ್ಲಿ ಯಾವ ಯಾವ ಗ್ರಹಗಳಿದೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಗುರು ಮಿಥುನ ರಾಶಿಯಲ್ಲಿ ಸಂಚಾರ, ನಂತರ ಕೇತು ಸಿಂಹ ರಾಶಿಯಲ್ಲಿ ಸಂಚಾರ. ಇನ್ನ ನೋಡಿ, ಈ ವಾರದಲ್ಲಿ ನಿಮಗೆ ನಾಲ್ಕು ಗ್ರಹಗಳು ಧನುರಾಶಿಯಲ್ಲಿ, ಅಂದ್ರೆ ಅಗ್ನಿತತ್ವ ರಾಶಿಯಲ್ಲಿ ನಾಲ್ಕು ಗ್ರಹ ಇದೆ. ಒಂದು ಕುಜ, ಒಂದು ರವಿ, ಶುಕ್ರ, ಬುಧ, ನಾಲ್ಕು ಗ್ರಹಗಳು ನಿಮಗೆ ಧನುರಾಶಿಯಲ್ಲಿ ಸಂಚಾರ ಮಾಡ್ತಾ ಇದೆ. ಹಾಗೆ ಕುಂಭರಾಶಿಯಲ್ಲಿ ರಾಹು, ಮೀನ ರಾಶಿಯಲ್ಲಿ ಶನಿ ಸಕ್ರಿಯವಾಗಿ ಸಂಚಾರ ಮಾಡ್ತಾ ಇದೆ. ಸೊ ಈಗ ಈ ಪರಿಸರಗಳಲ್ಲಿ ನಮಗೆ ನವಗ್ರಹಗಳು ಸಂಚಾರ ಮಾಡ್ತಾ ಇದೆ, ಗೋಚರಿಸ್ತಾ ಇದೆ ಅಂತ. ಇಲ್ಲಿ ವಿಶೇಷ ಏನು ಅಂತಂದ್ರೆ, ಈಗ ಧನುರಾಶಿಯಲ್ಲಿ ನಾಲ್ಕು ಗ್ರಹಗಳು, ಒಂದು ಶುಕ್ರ, ಕುಜ, ರವಿ, ಬುಧ. ಇಲ್ಲಿ ರವಿ ಮತ್ತೆ ಕುಜಂಗೆ ಗುರು ಸ್ಥಾನ ಅಂದ್ರೆ ಗುರು ಮನೆ ಆಗಿರೋದ್ರಿಂದ ಧನುರಾಶಿ ಫ್ರೆಂಡ್ಲಿ ಆಗಿರುತ್ತೆ. ಬುಧ ಶುಕ್ರರಿಗೆ ಅನ್ಕಂಫರ್ಟಬಲ್ ಆಗಿದೆ, ಜೊತೆಗೆ ಎನಿಮಿ ಜೊತೆನೇ ಕೂತಿದೆ. ಹಾಗಾಗಿ ಈ ಪರಿಸರದಲ್ಲಿ ಶುಕ್ರ ಮತ್ತೆ ಬುಧ ನಮಗೆ ಅಷ್ಟು ಫಲದಾಯಕವಾಗಿರಲ್ಲ. ನಮಗೆ ಭಾವದ ಪ್ರಕಾರ ರಿಸಲ್ಟ್ ಕೊಡುತ್ತೆ, ಅಂದ್ರೆ ಭಾವದ ಪ್ರಕಾರ ನಿಮಗೆ ಫಲಿತಾಂಶ ಕೊಡುತ್ತೆ ಬಿಟ್ರೆ ಅವ್ರಿಗೆ ಸಂಘ ಅಂದ್ರೆ ಜೊತೆಯಲ್ಲಿ ಫ್ರೆಂಡ್ಲಿ ಇಲ್ಲಿ ಇಲ್ಲದೇ ಇರೋ ಕಾರಣ ಅವ್ರದ್ದು ಫಲಗಳು ಸ್ವಲ್ಪ ಕಡಿಮೆ ಆಗುತ್ತೆ. ಬಟ್ ಇಲ್ಲೊಂದು ವಿಶೇಷತೆ ಏನು ಅಂತಂದ್ರೆ, ಗುರು ದೃಷ್ಟಿ ಕುಜ ಮತ್ತೆ ಶುಕ್ರನ ಮೇಲೆ ಬೀಳ್ತಾ ಇದೆ. ಸೊ ಗಂಡಾಗ್ಲಿ ಹೆಣ್ಣಾಗ್ಲಿ ಮದುವೆಗಳಿಗೆ ಈ ವಾರದಲ್ಲಿ ಸೆಟ್ ಆಗುವಂತ ಅವಕಾಶಗಳು ಜಾಸ್ತಿ ಇದೆ. ನೋಡಿ, ಧನುರ್ಮಾಸ ನಡೀತಾ ಇರೋದ್ರಿಂದ ನಮಗೆ ಇಲ್ಲಿ ಅವಕಾಶಗಳು ಕಡಿಮೆನೆ. ಬಟ್ ಆದರೂ ಕೂಡ ನಿಮಗೆ ವಧುವರ ಮ್ಯಾಚಿಂಗ್ ಅಲ್ಲಿ ಈ ವಾರದಲ್ಲಿ ಮ್ಯಾಚಿಂಗ್ ಆಗೋ ಚಾನ್ಸಸ್ ಜಾಸ್ತಿ ಕಾಣ್ತಾ ಇದೆ. ಓವರ್ ಆಲ್ ಆಗಿ ಈ ಪರಿಸರದಲ್ಲಿ ಈ ಗ್ರಹಗಳ ಗತಿಗಳು ಗೋಚರಿಸ್ತಾ ಇದೆ. ಧನುರ್ರಾಶಿ ನೋಡಿ, ಧನುರ್ರಾಶಿಯವರಿಗೆ ಈ ವಾರದಲ್ಲಿ ಚಂದ್ರ ಸಂಚಾರ ಐದು ಆರು ಏಳನೇ ಮನೆಯಲ್ಲಿ ಸಂಚಾರ ಮಾಡುತ್ತೆ, ಅಷ್ಟಮಾಧೀಪನಾಗಿ. ಸೊ ಐದನೇ ಮನೆ ಸಂಚಾರ ಮಾಡ್ತಿದ್ದೀರಾ, ಪ್ರೀತಿ ಪ್ರೇಮ ಸಾಮರಸ್ಯಕ್ಕೆ ತಕ್ಕ ಮಟ್ಟಕ್ಕೆ ಚೆನ್ನಾಗಿದೆ. ಆರು ಏಳರಲ್ಲೂ ಕೆಲಸ ಕಾರ್ಯಗಳಿಗೆ ಒಳ್ಳೆ ರಿಸಲ್ಟೇ ಚಂದ್ರ ಕೊಡುತ್ತೆ. ಸಪ್ತಮದಲ್ಲಿ ಗುರು ದೃಷ್ಟಿ ಬೀಳ್ತಾ ಇರೋದ್ರಿಂದ ಆರೋಗ್ಯ ವೃದ್ಧಿ ಚೆನ್ನಾಗಿದೆ. ಬಟ್ ನಿಮ್ಮದೇ ಅಗ್ನಿತತ್ವ ಅಂದ್ರೆ ನೀವು ಕ್ವಿಕ್ ಡಿಸಿಷನ್ ಮೇಕರ್ಸು, ಅರ್ಜೆಂಟಾಗೆ ತೀರ್ಮಾನ ತಗೊಬಿಡ್ತೀರಾ ಅಥವಾ ಕೋಪದಲ್ಲಿ ತೀರ್ಮಾನ ತಗೊಬಿಡ್ತೀರಾ. ಅಲ್ಲೇ ರವಿ ಕುಜನೂ ಬಂದು ಸೇರ್ಕೊಂಡ. ಹಾಗಾಗಿ ಅರ್ಜೆಂಟಾಗಿ ಅಥವಾ ಕೋಪದಲ್ಲಿ ತೀರ್ಮಾನ ತಗೊಳೋದನ್ನ ಮುಂದೂಡಿ, ಪೇಷನ್ಸಲ್ಲಿ ಸಮಾಧಾನಕರವಾಗಿ ತೀರ್ಮಾನಗಳನ್ನ, ಯಾವುದೇ ತೀರ್ಮಾನಗಳು ತಗೊಳ್ಳುವಾಗ ಸಮಾಧಾನಕರವಾಗಿ ತಗೊಳ್ಳಿ. ತಾಯಿ ಬಗ್ಗೆ ಚಿಂತೆ ಕಾಡ್ತಾ ಇರುತ್ತೆ, ಯಾಕಂದ್ರೆ ನಾಲ್ಕನೇ ಮನೆ ಶನಿ ಇರೋದ್ರಿಂದ ಮಾನಸಿಕ ಸುಖ ಸ್ವಲ್ಪ ಕಡಿಮೆ ಆಗಿರುತ್ತೆ. ಶನಿ ಶಾಂತಿ, ಅರ್ಧಾಷ್ಟಮ ಶನಿಗೆ ಶನಿ ಶಾಂತಿ ಅಗತ್ಯ. ನಮಗೆ ನೋಡಿ, ಇವಾಗ ಮೂರನೇ ಮನೆ ರಾಹು ಒಳ್ಳೆ ರಿಸಲ್ಟ್ ಕೊಡ್ತಿದೆ. ಭಾಗ್ಯದಲ್ಲಿ ಕೇತು ಇದ್ರೆ ಅದೃಷ್ಟಗಳ ಕೊರತೆ ಇರುತ್ತೆ.
ಧರ್ಮಕ್ಷೇತ್ರಗಳಿಗೆ ಭೇಟಿ ನೀಡಕ್ಕೆ ಅವಕಾಶಗಳು ಚೆನ್ನಾಗಿದೆ. ಡಿಟ್ಯಾಚ್ಮೆಂಟ್ಗೆ ವೈರಾಗ್ಯ ಸ್ವಲ್ಪ ಇನ್ಫ್ಲೂಯೆನ್ಸ್ ಮಾಡ್ತಾ ಇರುತ್ತೆ. ಅದೃಷ್ಟಗಳು ಕಡಿಮೆ ಆಗಿರುತ್ತೆ. ಹಾಗಾಗಿ ಕೇತು ಕೂಡ ಇಲ್ಲಿ ಪರಿಹಾರ ಆಗುತ್ತೆ ಇದೆ. ನಿಮ್ಮ ರಾಶಿಯಲ್ಲಿಯೇ ನಾಲ್ಕು ಗ್ರಹಗಳ ಯುತಿ, ಬುಧ ಆಗ್ಬೋದು, ಶುಕ್ರ ಆಗ್ಬೋದು, ರವಿ ಆಗ್ಬೋದು, ಕುಜ ಆಗ್ಬೋದು. ಹಾಗಾಗಿ ಕುಣಿ ಪಂಚಮಾಧಿಪತಿ ಕುಜ ಮತ್ತು ಧನುರಾಶಿಯವರಿಗೆ ಹನ್ನೆರಡನೇ ಮನೆ ಅಧಿಪತಿನೂ ಆಗ್ತಾನೆ. ಸೊ ಪ್ರೀತಿ ಪ್ರೇಮ ಸಾಮರಸ್ಯದಲ್ಲಿ ಹಿನ್ನಡೆ ಆಗೋ ಚಾನ್ಸ್ ಇರುತ್ತೆ. ಕುಜ ಶಾಂತಿ ಅಗತ್ಯ. ಇನ್ನು ರವಿ ತಗೊಂಡ್ರೆ ನಿಮಗೆ ಭಾಗ್ಯಾಧಿಪ ಆಗ್ತಾನೆ. ಸೊ ಒಂಬತ್ತು ಮನೆ ಅಧಿಪತಿ ನಿಮ್ಮ ರಾಶಿಯಲ್ಲಿ ಇರೋದ್ರಿಂದ ತಂದೆಯಿಂದ ಲಾಭ ಇದೆ, ಆದರೆ ಭಾಗ್ಯಸ್ಥಾನದಲ್ಲಿ ಕೇತು ಇದೆ. ಕೇತುಗೆ ಕನೆಕ್ಟ್ ಆಗುತ್ತೆ ಐದನೇ ಮನೆಯಲ್ಲಿ ರವಿ. ಸೊ ತಂದೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಅಣ್ತಮ್ಮಂದ್ರ ವಿಷಯಗಳಲ್ಲಿ ಎಚ್ಚರಿಕೆ ವಹಿಸಬೇಕು. ಮತ್ತೆ ಕೇತು ಕನೆಕ್ಟ್ ಆಗೋದ್ರಿಂದ ಸೊ ತಂದೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು, ಅಣ್ತಮ್ಮಂದ್ರ ವಿಷಯದಲ್ಲಿ ಎಚ್ಚರಿಕೆ ವ್ಯವಹರಿಸಿ. ಬುಧಾನು ನಿಮ್ಮಲ್ಲೇ ನೋಡಿ, ಹತ್ತನೇ ಮನೆ ಅಧಿಪತಿ ಸಪ್ತಮಾಧಿಪತಿ ನಿಮ್ಮ ರಾಶಿಯಲ್ಲಿಯೇ ಇದೆ. ಸೊ ಕಮ್ಯುನಿಕೇಶನ್ ಜೊತೆ, ಪತಿ ಪತ್ನಿಯ ಜೊತೆ ಕಮ್ಯುನಿಕೇಶನ್ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಯಾವಾಗ ಕೇತುವಿಂದ ಐದು ನೋಡಿ, ಕೇತುವಿಂದ ಎಣಿಸ್ಕೊಂಡ್ಬಂದ್ರೆ ಐದನೇ ಮನೆಯಲ್ಲಿ ನಾಲ್ಕು ಗ್ರಹ ಇದೆ. ಈ ನಾಲ್ಕು ಗ್ರಹಕ್ಕೂ ಕೇತು ಒಂಬತ್ತನೇ ಮನೆಗಿದೆ. ಸೊ ಹಾಗಾಗಿ ಈ ವಿಷಯಗಳು ಮಕ್ಕಳ ವಿಷಯದಲ್ಲಿ ಏನಾದರೂ ಒಂದು ನಿಲ್ಲೋ ಅಂತ ಚಾನ್ಸ್ ಇರುತ್ತೆ. ನಿಲ್ಲೋದು ಅಂದ್ರೆ ಏನೋ ಅವ್ರು ಅವ್ರು ಯಾವ್ದಾರ ಒಂದು ಕೆಲಸ ಮಾಡ್ತಿದ್ರೆ ಆ ಕೆಲಸ ಸ್ಥಗಿತ ಆಗೋ ಚಾನ್ಸ್ ಇರುತ್ತೆ, ಅಥವಾ ಅಣ್ತಮ್ಮನ ಜೊತೆ ಮಾತುಕತೆ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಸೊ ಇದಕ್ಕೆಲ್ಲ ಎಚ್ಚರಿಕೆ ವಹಿಸಬೇಕು. ಕೇತು ಶಾಂತಿ ಅಗತ್ಯ. ಜೊತೆಗೆ ನಿಮಗೆ ರವಿ ಕುಜ ನಿಮ್ಮ ರಾಶಿಯಲ್ಲಿ ಇರೋದ್ರಿಂದ ಕೋಪತಾಪ ಸಹನೆ ಶಾಂತಿ ಕಾಪಾಡ್ಕೋಬೇಕು. ಸ್ವಲ್ಪ ಕಸರತ್ತು ಅಂದ್ರೆ ವಾಕಿಂಗು, ಜಿಮ್ಮು ಮಾಡೋದ್ರಿಂದ ಕುಜ ಶಾಂತಿ ಆಗುತ್ತೆ. ಅಣ್ತಮ್ಮಂದ್ರೆ ಸಿಹಿ ತಿಂಡಿ ಕೊಡೋದ್ರಿಂದ ಕುಜ ಶಾಂತಿ ಆಗುತ್ತೆ. ಅಥವಾ ಸುಬ್ರಹ್ಮಣ್ಯನ ಆರಾಧನೆ, ತೊಗರಿಬೇಳೆ ಬೆಲ್ಲವನ್ನು ಸುಬ್ರಹ್ಮಣ್ಯನಿಗೆ ಅರ್ಪಿಸೋದ್ರಿಂದ ಕೂಡ ನಿಮಗೆ ಕುಜ ಶಾಂತಿ ಆಗುತ್ತೆ. ಸೊ ಓವರ್ ಆಲ್ ಆಗಿ ಈ ವಾರದ ವಿಷಯ ತಗೊಂಡ್ರೆ ರಾಹು ಪಾಸಿಟಿವ್ ರಿಸಲ್ಟ್ ಬಿಟ್ಟರೆ ಇನ್ನು ಮಿಕ್ಕ ಗ್ರಹಗಳು ಮಿಕ್ಸ್ಡ್ ರಿಸಲ್ಟ್ ಕೊಡುತ್ತೆ. ಹಾಗಾಗಿ ಮಿಶ್ರ ಫಲ ಅಂತ ಹೇಳ್ಬೋದು. ಧನು ರಾಶಿಯವರಿಗೆ ಒಳ್ಳೆಯದಾಗಲಿ. ಮಕರ ರಾಶಿ. ಮಕರ ರಾಶಿಯವರಿಗೆ ನಾಲ್ಕು ಐದು ಆರರಲ್ಲಿ ಚಂದ್ರ ಸಂಚಾರ. ಸೊ ಓವರ್ ಆಲ್ ಈ ವಾರ ಮಿಶ್ರ ಫಲ ಚಂದ್ರನಿಂದ ನಿಮಗೆ ಸಪ್ತಮಾಧಿಪತಿ ಆಗುತ್ತೆ. ಸೊ ಪತಿ ಅಥವಾ ಪತ್ನಿ ಬಗ್ಗೆ ಈ ವಾರದ ಸ್ವಲ್ಪ ಪುಟ್ಟ ಚಿಂತೆಗಳಿರುತ್ತೆ. ಆರೋಗ್ಯ ವಿಷಯದಲ್ಲಾಗಲಿ, ಆರನೇ ಮನೆ ಅಧಿಪತಿ ಆಗಿ ನಮಗೆ ಸಪ್ತಮದಲ್ಲಿದ್ದಾಗ ಸ್ವಲ್ಪ ಚಿಂತೆ ಕಾಡುತ್ತೆ ವಾರಾಂತ್ಯದಲ್ಲಿ. ನಂತರ ಮಕರ ರಾಶಿಯವರಿಗೆ ಆರನೇ ಮನೆಯಲ್ಲಿ ಗುರು ಸಂಚಾರ. ಸೊ ಹಾಗಾಗಿ ನೋಡಿ, ರೋಗ ಸ್ಥಾನದಲ್ಲಿ ಗುರು ಸಂಚಾರ ಮಾಡ್ತಾ ಇದ್ದಾಗ ಆರೋಗ್ಯದ ವಿಷಯದಲ್ಲಿ ಏನು ಅಂತ ಪ್ರಾಬ್ಲಮ್ ಇರಲ್ಲ, ಬಟ್ ಹಣಕಾಸು ಕೆಲಸ ಕಾರ್ಯಗಳು ನಿಧಾನ ಆಗೋ ಚಾನ್ಸಸ್ ಇರುತ್ತೆ. ನಂತರ ನಮಗೆ ಗುರು ದೃಷ್ಟಿ ಈಗ ನಿಮ್ಮ ಹನ್ನೆರಡನೇ ಮನೆ ಮೇಲೆ, ಹನ್ನೆರಡರಲ್ಲಿ ನಾಲ್ಕು ಗ್ರಹಗಳು, ಬುಧ ಇದೆ. ಅತಿ ನಷ್ಟ ಅಂದ್ರೆ ಖರ್ಚು ಜಾಸ್ತಿ ಮಾಡಿಸುತ್ತೆ, ಅನ್ನೆಸೆಸರಿ ಇನ್ವೆಸ್ಟ್ಮೆಂಟ್ ಮಾಡಿಸ್ಬಿಡುತ್ತೆ. ಶುಕ್ರನು ಹನ್ನೆರಡರಲ್ಲಿ ಇದ್ರೆ ಆ ಖರ್ಚು ನಿಮ್ ವೈಯಕ್ತಿಕ ಲಕ್ಸುರಿಗೆ ಅಂದ್ರೆ ಐಷಾರಾಮಿಗೋಸ್ಕರ ಖರ್ಚು ಮಾಡಿಸೋದು. ಮಕರ ರಾಶಿ ಜನರಲ್ಲಿ ಐಷಾರಾಮಿ ಖರ್ಚೇ ಮಾಡಲ್ಲ, ಬಟ್ ಆದ್ರೆ ಈ ವಾರದಲ್ಲಿ ಅದು ಇನ್ಫ್ಲೂಯೆನ್ಸ್ ಮಾಡುತ್ತೆ. ಬೇಡದಿರೋ ವಸ್ತುಗಳು ಖರೀದಿ, ಬೇಡದಿರೋ ಜನಗಳನ್ನ ಭೇಟಿಯಾಗಿ ಅಲ್ಲಿ ಅನ್ನೆಸೆಸರಿ ಖರ್ಚಾಗೋದು. ಇದಕ್ಕೆ ಸ್ವಲ್ಪ ಶುಕ್ರ ಪರಿಹಾರ, ಬುಧ ಪರಿಹಾರ ಅಗತ್ಯ ಇದೆ. ಇನ್ನು ಹನ್ನೆರಡನೇ ಮನೆ ಕುಜ ಇದ್ರೆ ಪತಿ ಅಥವಾ ಪತ್ನಿ ಜೊತೆ ವಾಗ್ವಾದ ಆಗೋ ಚಾನ್ಸಸ್ ಇರುತ್ತೆ. ರವಿ ಹನ್ನೆರಡರಲ್ಲಿದ್ರೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಅಷ್ಟಮಾಧಿಪ ಆಗಿ ಹನ್ನೆರಡರಲ್ಲಿದ್ರೆ ಶಾರೀರಿಕ ಪೀಡೆ ಅಂದ್ರೆ ದೇಹ ದೇಹ ಮೈಕೈ ನೋವು ಬರೋದು ಇದೆಲ್ಲ ಸಾಧ್ಯತೆ ಹೆಚ್ಚಾಗಿರೋದ್ರಿಂದ ನಿಮಗೆ ಮಕರ ರಾಶಿಯವರಿಗೆ ನಾಲ್ಕು ಗ್ರಹದಲ್ಲಿ ಮೂರು ಗ್ರಹಗಳಿಗೆ ಪರಿಹಾರ ಬೇಕಾಗುತ್ತೆ. ಬುಧ ಆಗಲಿ, ರವಿ ಆಗಲಿ, ಕುಜ ಆಗಲಿ, ಮೂರು ಗ್ರಹಗಳಿಗೂ ಈ ವಾರದಲ್ಲಿ ಪರಿಹಾರ ಅಥವಾ ಈ ತಿಂಗಳಲ್ಲೇ ಪರಿಹಾರ ಬೇಕಾಗುತ್ತೆ. ಬುಧಂಗೆ ಸೋದರ ಮಾವನ್ನ ಮನೆ ಕರೆದು ಏನಾದರೂ ಸಿಹಿ ತಿಂಡಿ ಕೊಡಿ ಅಥವಾ ಹಸಿರು ವಸ್ತ್ರ ದಾನ ಕೊಡಿ.
ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ, ಇದರಿಂದ ಬುಧ ಪರಿಹಾರ ಆಗುತ್ತೆ. ನಂತರ ರವಿಗೋಸ್ಕರ ತಂದೆ ಹೇಳಿದ ಮಾತು ಕೇಳಿ, ಸೂರ್ಯ ಉದಯಕ್ಕೆ ಎದ್ದು ಸೂರ್ಯ ನಾರಾಯಣನ್ಗೆ ಅಷ್ಟೋತ್ತರಗಳು ಹೇಳೋದ್ರಿಂದ ಕೂಡ ನಿಮಗೆ ಪರಿಹಾರ ಆಗುತ್ತೆ. ಅಥವಾ ಸೂರ್ಯ ನಮಸ್ಕಾರ ಮಾಡೋದ್ರಿಂದ ಕೂಡ ಸೂರ್ಯ ಪರಿಹಾರ ಆಗುತ್ತೆ ರವಿಗೆ. ನಂತರ ಹನ್ನೆರಡರಲ್ಲಿ ಕುಜ, ಸುಬ್ರಹ್ಮಣ್ಯನ ಆರಾಧನೆ ಮಾಡಿ, ಅಂಟಮ್ಮನನ್ನು ಕರೆದು ಸಿಹಿ ತಿಂಡಿ ಕೊಡಿ, ಅಥವಾ ಸುಬ್ರಹ್ಮಣ್ಯನ ದೇವಸ್ಥಾನದಲ್ಲಿ ಅಷ್ಟೋತ್ತರಗಳನ್ನು ಹೇಳ್ಕೊಳ್ಳಿ, ಅಥವಾ ಸುಬ್ರಹ್ಮಣ್ಯನ ದೇವಸ್ಥಾನದಲ್ಲಿ ತೊಗರಿಬೇಳೆ ಬೆಲ್ಲವನ್ನು ನೀಡೋದ್ರಿಂದ ಕೂಡ ಕುಜ ಪರಿಹಾರ ಆಗುತ್ತೆ. ಸೊ ಓವರ್ ಆಲ್ ಆಗಿ ತಗೊಂಡ್ರೆ ಮಕರ ರಾಶಿಯವರಿಗೆ ಮಿಶ್ರ ಫಲ ಅನ್ಬೋದು. ಒಳ್ಳೆಯದಾಗಲಿ. ಕುಂಭರಾಶಿ. ಕುಂಭರಾಶಿಯವರು ನೋಡಿ, ಮೂರು ನಾಲ್ಕು ಐದನೇ ಮನೆಯಲ್ಲಿ ಚಂದ್ರ ಈ ವಾರದಲ್ಲಿ ಸಂಚಾರ ಮಾಡುತ್ತೆ. ಚಂದ್ರ ಈಗ ಮಿಶ್ರ ಫಲ ಕೊಡ್ತಾ ಇದೆ ನಮಗೆ. ನಿಮಗೆ ಕುಂಭರಾಶಿಯವರಿಗೆ ಆರನೇ ಮನೆ ಅಧಿಪತಿ, ನಾಲ್ಕನೇ ಮನೆ ಐದನೇ ಮನೆಯಲ್ಲಿ ಮಿಶ್ರ ಫಲ ಕೊಡುತ್ತೆ. ವಾರದ ಸ್ಟಾರ್ಟಿಂಗ್ ಸ್ವಲ್ಪ ಪ್ರೆಷರ್ ಇರುತ್ತೆ. ಮೂರನೇ ಮನೆ ಮೂರನೇ ಮನೆ ಸಂಚಾರ ಮಾಡುವಾಗ, ಮೇಷರಾಶಿಯಲ್ಲಿ ಸಂಚಾರ ಮಾಡುವಾಗ ತಕ್ಕ ಮಟ್ಟಿಗೆ ಪ್ರೆಷರ್ ಇರುತ್ತೆ. ನಾಲ್ಕು ಐದರಲ್ಲಿ ಮಿಶ್ರ ಫಲನೇ ಕೊಡುತ್ತೆ. ಗುರು ವಾರಾಂತ್ಯದಲ್ಲಿ ಶುಭದಾಯಕವಾಗಿ ಇರುತ್ತೆ. ಇದು ಚಂದ್ರನಿಂದ ಆದರೆ ಕುಂಭರಾಶಿಯವರಿಗೆ ಹನ್ನೊಂದನೇ ಮನೆಯಲ್ಲಿ ನಾಲ್ಕು ಗ್ರಹಗಳ ಸಂಚಾರ. ಸೊ ಹಾಗಾಗಿ ಈ ಸಂಕ್ರಾಂತಿ ಅಥವಾ ಜನವರಿ ಪೂರ್ತಿ ಅಥವಾ ಈ ವಾರ ತುಂಬ ಶುಭದಾಯಕವಾಗಿದೆ ಕುಂಭರಾಶಿಯವರಿಗೆ. ಗೋಚಾರದ ಫಲ ನಾಲ್ಕು ಗ್ರಹಗಳು ಹನ್ನೊಂದರಲ್ಲಿ ಇದ್ರೆ ಲಾಭ ಖಂಡಿತ ಎಕ್ಸ್ಪೆಕ್ಟ್ ಮಾಡ್ಬೋದು. ಕೆಲಸದಲ್ಲಿ ಗೌರವ ಸಿಗುತ್ತೆ, ಮೇಲಧಿಕಾರಿಯಿಂದ ಮೆಚ್ಚುಗೆ ಸಿಗುತ್ತೆ. ಸೊ ನಿಮ್ಗೆ ಇಷ್ಟು ದಿವಸ ಒದ್ದಾಟಕ್ಕೆ ಈಗ ಈ ತಿಂಗಳಲ್ಲಿ ರೆಕಗ್ನಿಷನ್ ಸಿಗುತ್ತೆ. ಅದನ್ನು ಉಪಯೋಗಿಸ್ಕೊಂಡು ಒಂದು ಸೆಟ್ಲ್ ಹಾಕೋದ್ರಿಂದ ಉತ್ತಮ ಅನ್ಬೋದು ಕುಂಭರಾಶಿಯವರಿಗೆ. ಸೊ ನೋಡಿ, ಪಂಚಮಾಧಿಪತಿ ಕುಂಭರಾಶಿಗೆ ಪಂಚಮಾಧಿಪತಿ ಅಷ್ಟಮಾಧಿಪತಿ ಬುಧನು ಹನ್ನೊಂದನೇ ಮನೆಯಲ್ಲಿರೋದ್ರಿಂದ ಮಕ್ಕಳಿಂದ ಲಾಭ, ಹೈಯರ್ ಎಜುಕೇಶನ್ ಮಾಡ್ತೀನಿ ಅಂದ್ರೆ ಅದಕ್ಕೆ ಟೈಮ್ ಚೆನ್ನಾಗಿದೆ. ಈಗ ಇಷ್ಟು ದಿವಸ ನಿಧಾನ ಆಗ್ಬಿಟ್ಟಿತ್ತು. ಈಗ ಇನ್ನು ಮೇಲೆ ಈಗ ಯಾರಿಗಾನ ಕುಂಭರಾಶಿಯವರಿಗೆ ವಿದ್ಯಾಭ್ಯಾಸದಲ್ಲಿ ಹಿನ್ನಡೆ ಆಗ್ತಿದೆ ಅಂತಂದ್ರೆ ಈ ವಾರದಿಂದ ಅವ್ರಿಗೆ ಮತ್ತೆ ಪಿಕಪ್ ಸ್ಟಾರ್ಟ್ ಆಗುತ್ತೆ. ತುಂಬ ಚೆನ್ನಾಗಿ ವಿದ್ಯಾಭ್ಯಾಸನೂ ನಡೆಯುತ್ತೆ, ಮಕ್ಕಳಿಂದ ಮಕ್ಕಳದ ಕೀರ್ತಿ ಹೆಚ್ಚುತ್ತೆ, ಮಕ್ಕಳಿಂದ ಲಾಭ ಹೆಚ್ಚುತ್ತೆ. ಶುಕ್ರನು ಹನ್ನೊಂದನೇ ಮನೆ, ನಾಲ್ಕು ಮತ್ತು ಭಾಗ್ಯಾಧಿಪತಿ ಶುಕ್ರನು ನಿಮಗೆ ಖಂಡಿತ ಮನೆಯಿಂದಾಗಲಿ ವಾಹನದಿಂದಾಗಲಿ ಲಾಭ ತಂದುಕೊಡುತ್ತೆ. ಅದಕ್ಕೆ ಒಂದು ಮೊದಲನೇ ಸ್ಟೆಪ್ ಇಡೋಕ್ಕೆ ಅನುಕೂಲಕರವಾಗಿದೆ. ನಂತರ ನಮಗೆ ರವಿ ಕುಜ, ನಿಮಗೆ ಸಪ್ತಮಾಧಿಪತಿ ರವಿ, ಸೊ ನಿಮ್ಮ ಪತಿ ಅಥವಾ ಪತ್ನಿ ಕೂಡ ಲಾಭ ಇದರಿಂದ ಶುರು ಆಗುತ್ತೆ. ಈಗ ಇಷ್ಟು ದಿವಸ ಕುಂಭರಾಶಿಯವರಿಗೆ ಓವರ್ ಆಲ್ ಆಗಿ ಮನೇಲಿ ಸ್ವಲ್ಪ ನೀರಸ ವಾತಾವರಣ ಇತ್ತು. ನೋಡಿ, ಯಾರ್ಯಾರಿಗೆ ಕುಂಭರಾಶಿಯಲ್ಲೇ ಶುಭಗ್ರಹ ಇತ್ತು ಅವ್ರಿಗೆ ಅಷ್ಟೊಂದು ಕಷ್ಟ ನೋಡಿರಲ್ಲ. ಬಟ್ ಬರೀ ಚಂದ್ರ ಇದೆ ಅಥವಾ ಕುಜ ರಾಹುಗಳಿದ್ದು ಅದ್ರ ಮೇಲೆ ಶನಿ ಸಂಚಾರ ಮಾಡಿದ್ರೆ ಈ ಎರಡು ವರ್ಷ ಅವ್ರು ತುಂಬಾ ಕಷ್ಟ ಅನುಭವಿಸ್ಬಿಟ್ಟಿರ್ತಾರೆ ಕುಂಭರಾಶಿಯವರು. ಸೊ ಸಾಡೆ ಸಾತಿ ಮುಂದೆಟ್ಟಿಗೆ ಕಷ್ಟನೇ ಅಂತ ಕೇಳ್ತಾರಲ್ಲ, ಕಷ್ಟ ಯಾರಿಗೆ ಅಂದ್ರೆ ಪಾಪಗ್ರಹಗಳು ಕುಂಭರಾಶಿಲಿದ್ರೆ ಅಥವಾ ಚಂದ್ರ ಇದ್ರೆ. ಶುಭ ಗ್ರಹಗಳಿದ್ರೆ ಅವ್ರಿಗೆ ಸಾಡೆ ಸಾತಿ ಅಂತ ಗೊತ್ತಾಗೇ ಇರಲ್ಲ. ಏನೇ ಯಾರ್ಯಾರ ಕಷ್ಟ ಇತ್ತೋ ಅವ್ರಿಗೆ ಈಗ ಶುಭ ಪ್ರಾರಂಭ ಆಗ್ಬಿಡುತ್ತೆ. ಯಾಕಂದ್ರೆ ನಾಲ್ಕು ಗ್ರಹಗಳು ಯಾವ ಹನ್ನೊಂದನೇ ಮನೆಗೆ ಬಂತೋ ಶುಭ ಗ್ಯಾರಂಟಿ ಚೆನ್ನಾಗುತ್ತೆ. ನಂತರ ಹನ್ನೆರಡನೇ ಮನೆಗೆ ಹೋಗುತ್ತೆ ಅಂತ ಕೇಳಿದಾಗ ನೋಡಿ, ಒಂದು ನಾಲ್ಕು ಮೆಟ್ಲು ಹತ್ತಿರೋರು ಮತ್ತೆ ಒಂದು ಮೆಟ್ಲು ಇಳಿತಾರೆ ಹೊರತು ಪೂರ್ತಿ ಕೆಳಗೆ ಬರಲ್ಲ. ಹಾಗಾಗಿ ಇನ್ಮೇಲೆ ಶುಭದಾಯಕವಾಗೇ ಇರುತ್ತೆ ಕುಂಭರಾಶಿಯವ್ರಿಗೆ. ಇನ್ನು ನೋಡಿ, ನಿಮಗೆ ಎರಡನೇ ಮನೆ ಶನಿ ಅಂದ್ರೆ ಅಂತ್ಯ ಭಾಗದಲ್ಲಿದೆ ಶನಿ, ಅದು ನಿಧಾನ ಮಾಡುತ್ತೆ ಅಂತ ನಿಮ್ಗೆ ಆಲ್ರೆಡಿ ಪಾಠ ಕಲ್ತೀರಾ ಶನಿ ಪ್ರಭಾವದಿಂದ. ಸೊ ಹಾಗಾಗಿ ಬರುವಂತಹ ಸಿಚುಯೇಷನ್ನು ಅವಕಾಶಗಳನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಸೊ ಓವರ್ ಆಲ್ ತಗೊಂಡ್ರೆ ಈ ವಾರ ಈ ತಿಂಗಳು ಕುಂಭರಾಶಿಯವರಿಗೆ ತುಂಬಾ ಅತ್ಯುತ್ತಮವಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ.
ಮೀನರಾಶಿ ನೋಡಿ, ಮೀನರಾಶಿಗೆ ಎರಡು ಮೂರು ನಾಲ್ಕರಲ್ಲಿ ಚಂದ್ರ ಸಂಚಾರ, ಉತ್ಸಾಹ, ಉಲ್ಲಾಸ, ಹೊಸ ಆಪರ್ಚುನಿಟಿ ಎಲ್ಲ ಚಂದ್ರನಿಂದ ಖಂಡಿತ ಸಿಗುತ್ತೆ. ಕರ್ಮಸ್ಥಾನದಲ್ಲಿ ನಾಲ್ಕು ಗ್ರಹಗಳ ಯುತಿ, ಅದರ ಮೇಲೆ ಗುರು ದೃಷ್ಟಿನೂ ಇದೆ. ಸೊ ಹಾಗಾಗಿ ನಿಮಗೆ ಹೊಸ ಪ್ರಾಜೆಕ್ಟ್ ಆಗಲಿ, ಹೊಸ ಅವಕಾಶಗಳಿಗಾಗಲಿ ಎಲ್ಲದಕ್ಕೂ ತುಂಬ ಚೆನ್ನಾಗೇ ಇದೆ ಮೀನರಾಶಿಯವರಿಗೆ. ಜನ್ಮದಲ್ಲಿ ಶನಿ ಇರೋದ್ರಿಂದ ಅವಕಾಶಗಳಲ್ಲಿ ಸದ್ಯುಪಯೋಗ ಪಡಿಸ್ಕೊಳ್ಳಿ, ಹಣಕಾಸನ್ನು ಉಳಿಸಿ, ಲಾಂಗ್ ಟರ್ಮ್ ಪ್ಲಾನ್ ಮಾಡಿ, ಶಾರ್ಟ್ ಟರ್ಮ್ ಪ್ಲಾನ್ ಮಾಡಬೇಡಿ. ಈ ಲೋನ್ ತೊಗೊಂಡು ಈ ಸದ್ಯಕ್ಕೆ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊತೀನಿ ಅಂತಂದ್ರೆ ಮುಂದೆ ದಿನಗಳು ಕಷ್ಟ ಆಗ್ಬೋದು. ಬಟ್ ಆದರೂ ಕೂಡ ಜೂನ್ ನಂತರ ಗುರು ಬಲ ಬರುತ್ತೆ ಅಂತ ಚಿಂತೆ ಮಾಡೋಂಥ ಅವಶ್ಯಕತೆ ಇಲ್ಲ ಮೀನರಾಶಿಯವ್ರಿಗೆ. ಮೀನರಾಶಿಯವ್ರಿಗೆ ನಂತರ ನಮಗೆ ಕೇತು ಸಂಚಾರ ಆರನೇ ಮನೆಯಲ್ಲಿ ಲಾಭದಾಯಕವಾಗಿದೆ. ಹನ್ನೆರಡನೇ ಮನೆಯಲ್ಲಿ ರಾಹು ಸಂಚಾರ. ಸೊ ಅದಕ್ಕೆ ಫಾರಿನ್ ಹೋಗ್ತೀನಿ, ದೂರ ಪ್ರಯಾಣ ಮಾಡ್ತೀನಿ. ಈ ಜನ್ಮ ಶನಿಯಲ್ಲಿ ನೀವು ದೂರ ಇದ್ದಷ್ಟು ಲಾಭ ಲಾಭ ಜಾಸ್ತಿನೇ ಇದೆ. ಜನ್ಮ ನೀವು ಇರೋ ಕಡೆನೇ ಇದ್ದರೆ ಸ್ವಲ್ಪ ಹೆಚ್ಚಿಗೆ ಎಫರ್ಟ್ ಹಾಕ್ಬೇಕಾಗುತ್ತೆ. ಸೊ ಓವರ್ ಆಲ್ ಆಗಿ ತಗೊಂಡ್ರೆ ಮೀನರಾಶಿಯವರಿಗೆ ಈ ವಾರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಕರ್ಮ ಕೆಲಸ ಕಾರ್ಯಗಳಲ್ಲಿ ತುಂಬ ಚೆನ್ನಾಗಿದೆ. ಬಟ್ ವಾದ ವಿವಾದಗಳಾಗೋ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಎರಡನೇ ಮನೆ ಅಧಿಪತಿ ನಿಮಗೆ ಹತ್ತರಲ್ಲಿ ಅಂದರೆ ಅಗ್ನಿತತ್ವದಲ್ಲೇ ರವಿ ಜೊತೆನೂ ಇದೆ, ಶತ್ರು ಬುಧ ಮತ್ತು ಶುಕ್ರ ಜೊತೆನೂ ಇದೆ. ನಾಲ್ಕು ಮತ್ತು ಏಳನೇ ಪತಿ ಪತ್ನಿಯಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಬರ್ಬೋದು ಮೀನರಾಶಿಯವರಿಗೆ. ಅಥವಾ ಆಫೀಸಲ್ಲಿ ಕಮ್ಯುನಿಕೇಷನಲ್ಲಿ ಏನಾದರೂ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಬರ್ಬೋದು. ಬಟ್ ಆದರೂ ಕೂಡ ಕೇಂದ್ರದಲ್ಲಿ ಶುಭ ಫಲನೆ ಕೊಡುತ್ತೆ. ಗುರು ದೃಷ್ಟಿನೂ ಬಿದ್ದಿರೋದ್ರಿಂದ ವಾರಾಂತ್ಯಕ್ಕೆಲ್ಲ ಸರಿನೇ ಹೋಗುತ್ತೆ. ಓವರಾಲ್ ಆಗಿ ತಗೊಂಡ್ರೆ ಶನಿ ಪರಿಹಾರ ಅಗತ್ಯ ಇದೆ. ಶನಿಗೋಸ್ಕರ ನೀಲಾಂಜನ ಸಮಾಭಾಸಂ ರವಿಪುತ್ರ ಯಮಾಗ್ರಜಂ ಛಾಯಾ ಮಾರ್ಥಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಇದನ್ನು ದಿನನಿತ್ಯ ಹೇಳ್ಕೊಳ್ಳಿ. ಇಲ್ಲ ರಾಮರಕ್ಷಾ ಸ್ತೋತ್ರ ಬರುತ್ತೆ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ. ಇದನ್ನು ಹೇಳ್ಕೊಳ್ಳೋದ್ರಿಂದ ಕೂಡ ಮೀನರಾಶಿಗೆ ಅನುಕೂಲಕರವಾಗಿರುತ್ತೆ. ಶನೈಶ್ಚರನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಎಳ್ಳೆಣ್ಣೆ ಕೊಡೋದ್ರಿಂದ ಕೂಡ ಅನುಕೂಲ ಮೀನರಾಶಿಯವ್ರಿಗಾಗುತ್ತೆ. ಓವರ್ ಆಲ್ ಆಗಿ ಈ ವಾರ ಚೆನ್ನಾಗಿದೆ ಅಂತ ಹೇಳ್ಬೋದು ಮೀನರಾಶಿಯವ್ರಿಗೆ. ಒಳ್ಳೆಯದಾಗಲಿ. Happy new year. ಹೊಸ ವರ್ಷನ ಎಚ್ಚರಿಕೆಯಿಂದ ಆಚರಿಸಿ. ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷಕ್ಕೆ ಶುಭಾಶಯಗಳು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.